ಏಳನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ, ವಿಷಯ ವಿಜ್ಞಾನ, ಅಧ್ಯಾಯ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ರೋಮ ನಂಬರ್ ಒಂದು. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ದು ಬರೆಯಿರಿ. ಒಂದು. ಈ ಕೆಳಗಿನವುಗಳಲ್ಲಿ ಯಾವುದು ಹುಳಿ ರುಚಿಯನ್ನು ಹೊಂದಿರುತ್ತದೆ ಮತ್ತು ಆಮ್ಲೀಯವಾಗಿರುತ್ತದೆ? ಎ ಸಕ್ಕರೆ, ಬಿ ನಿಂಬೆರಸ, ಸಿ ಉಪ್ಪು, ಡಿ ಅಡುಗೆ ಸೋಡಾ. ಉತ್ತರ ನಿಂಬೆರಸ. ಎರಡು. ಈ ಕೆಳಗಿನವುಗಳಲ್ಲಿ ಯಾವುದು ತಟಸ್ಥವಾಗಿದೆ? ಎ ನಿಂಬೆರಸ, ಬಿ ವಿನೆಗರ್, ಸಿ ಬಟ್ಟಿ ಇಳಿಸಿದ ನೀರು, ಡಿ ಸೋಪ್ ದ್ರಾವಣ. ಉತ್ತರ ಬಟ್ಟೆ ಇಳಿಸಿದ ನೀರು. ಮೂರು. ಯಾವ ವಸ್ತುವಿನಲ್ಲಿ ಕೆಂಪು ಲಿಟ್ಮಸ್ ಕಾಗದವು ನೀಲಿ ಬಣ್ಣಕ್ಕೆ ತಿರುಗುತ್ತದೆ? ಎ ವಿನೆಗರ್, ಬಿ ನಿಂಬೆರಸ, ಸಿ ಸೋಪ್ ನೀರು, ಡಿ ಮೊಸರು. ಉತ್ತರ ಸೋಪಿನ ನೀರು. ನಾಲ್ಕು. ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆ ತಪ್ಪು? ಎ ಎಲ್ಲ ಆಮ್ಲಗಳು ಹಾನಿಕಾರಕ, ಬಿ ನಿಂಬೆರಸವು ಒಂದು ಆಮ್ಲ, ಸಿ ಅರಿಶಿನವು ನೈಸರ್ಗಿಕ ಸೂಚಕ, ಡಿ ಆಮ್ಲಗಳಲ್ಲಿ ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಉತ್ತರ ಎಲ್ಲ ಆಮ್ಲಗಳು ಹಾನಿಕಾರಕ. ಬಿಟ್ಟ ಸ್ಥಳವನ್ನು ತುಂಬಿರಿ. ಐದು. ಆಮ್ಲದಲ್ಲಿ ನೀಲಿ ಲಿಟ್ಮಸ್ ಕಾಗದವು ಡ್ಯಾಶ್ ಬಣ್ಣಕ್ಕೆ ತಿರುಗುತ್ತದೆ. ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಆರು. ನಿಂಬೆ ರಸದಲ್ಲಿ ಕಾಣುವ ಪ್ರಮುಖ ಆಮ್ಲ ಡ್ಯಾಶ್. ನಿಂಬೆ ರಸದಲ್ಲಿ ಕಾಣುವ ಪ್ರಮುಖ ಆಮ್ಲ ಸಿಟ್ರಿಕ್ ಆಮ್ಲ. ಏಳು. ಲಿಟ್ಮಸ್ ಒಂದು ಡ್ಯಾಶ್ ಸೂಚಕವಾಗಿದೆ. ನೈಸರ್ಗಿಕ ಸೂಚಕವಾಗಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಎಂಟು. ಅರಿಶಿನ ಯಾವ ಬಣ್ಣದ ಸೂಚಕ? ಉತ್ತರ ಹಳದಿ ಬಣ್ಣದ ಸೂಚಕ. ಒಂಬತ್ತು. ನಿಂಬೆರಸವು ಯಾವ ಪ್ರಕಾರದ ಪದಾರ್ಥ? ಉತ್ತರ ಆಮ್ಲೀಯ ಪದಾರ್ಥ. ಹತ್ತು. ಲವಣಗಳಿಗೆ ಒಂದು ಉದಾಹರಣೆ ಕೊಡಿ. ಉತ್ತರ ಸೋಡಿಯಂ ಕ್ಲೋರೈಡ್. ಹನ್ನೊಂದು. ವಿನೆಗರ್ನಲ್ಲಿರುವ ಆಮ್ಲವನ್ನು ಹೆಸರಿಸಿ. ಉತ್ತರ ಎಸಿಟಿಕ್ ಆಮ್ಲ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಹನ್ನೆರಡು. ಲವಣಗಳು ಹೇಗೆ ಉಂಟಾಗುತ್ತವೆ? ಉತ್ತರ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಸಂಯೋಜನೆಯಿಂದ ಲವಣಗಳು ಉಂಟಾಗುತ್ತವೆ. ಉದಾಹರಣೆಗೆ H C L plus N A O H gives N A C L plus H two O.
ಹದಿಮೂರು. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ. ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿರುತ್ತವೆ. ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪಾಗಿ ಪರಿವರ್ತಿಸುತ್ತವೆ. ಲೋಹಗಳೊಂದಿಗೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತವೆ. ಪಿಎಚ್ ಮೌಲ್ಯವು ಏಳಕ್ಕಿಂತ ಕಡಿಮೆ ಇರುತ್ತದೆ. ಉದಾಹರಣೆಗೆ ನಿಂಬೆ ರಸ, ವಿನೆಗರ್. ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರುತ್ತವೆ ಮತ್ತು ಸ್ಪರ್ಶಕ್ಕೆ ಜಾರುತ್ತವೆ. ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿಯಾಗಿ ಪರಿವರ್ತಿಸುತ್ತವೆ. ಪಿಎಚ್ ಮೌಲ್ಯವು ಏಳಕ್ಕಿಂತ ಹೆಚ್ಚು ಇರುತ್ತದೆ. ಉದಾಹರಣೆಗೆ ಸೋಪ್, ಬೇಕಿಂಗ್ ಸೋಡಾ. ಆಮ್ಲಮಳೆ ಎಂದರೇನು? ಉತ್ತರ: ಆಮ್ಲಮಳೆ ಎಂದರೆ ವಾತಾವರಣದಲ್ಲಿ ಆಮ್ಲಗಳು ಮಿಶ್ರಣಗೊಂಡ ಮಳೆ. ಈ ಕೆಳಗಿನ ಪ್ರಶ್ನೆಗಳನ್ನು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಹದಿನೈದು. ತಟಸ್ಥೀಕರಣ ಕ್ರಿಯೆಯನ್ನು ವ್ಯಾಖ್ಯಾನಿಸಿ ಮತ್ತು ಉದಾಹರಣೆ ಕೊಡಿ. ಉತ್ತರ: ತಟಸ್ಥೀಕರಣ ಕ್ರಿಯೆಯು ಒಂದು ರಾಸಾಯನಿಕ ಕ್ರಿಯೆಯಾಗಿದ್ದು, ಇದರಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ಪರಿಮಾಣಾತ್ಮಕವಾಗಿ ವರ್ತಿಸಿ ಲವಣ ಮತ್ತು ನೀರನ್ನು ರೂಪಿಸುತ್ತವೆ. ಆಮ್ಲ ಪ್ಲಸ್ ಪ್ರತ್ಯಾಮ್ಲ ಗಿವ್ಸ್ ಲವಣ ಪ್ಲಸ್ ಜಲ. ಉದಾಹರಣೆಗೆ ಎಚ್ಸಿಎಲ್ ಆಮ್ಲ ಪ್ಲಸ್ ಎನ್ಎಒಎಚ್ ಪ್ರತ್ಯಾಮ್ಲ gives N A C L plus H two O.